ಕೆಲಸದ ಸಮಯದಲ್ಲಿ ಅಧಿಕಾರಿಗಳು ಕಚೇರಿಯಿಂದ ನಾಪತ್ತೆ, ಅಧಿಕಾರಿಗಳ ವಿರುದ್ಧ ಸ್ಥಳೀಯರ ಆಕ್ರೋಶ. ಮಧ್ಯಾಹ್ನ ಊಟ ಸಮಯ ಮುಕ್ತಾಯವಾದ ನಂತರ ಗ್ರಾಮ ಪಂಚಾಯಿತಿ ಕಚೇರಿಗೆ ಸಮಸ್ಯೆಗಳ ಬಗ್ಗೆ ದೂರನ್ನು ನೀಡಲು ಹೋದಾಗ ಕಚೇರಿಯಲ್ಲಿ ದೂರನ್ನ ಸ್ವೀಕರಿಸಲು ಅಧಿಕಾರಿಗಳೇ ಇಲ್ಲದಂತೆ ಆಗಿರುವ ಘಟನೆ ತಾಲೂಕಿನ ಮುರುಗಮಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ. ಸದರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ವ್ಯಕ್ತಿಯೊಬ್ಬ ತನ್ನ ಊರಿನ ಸಮಸ್ಯೆಗಳನ್ನ ಬಗೆಹರಿಸುವಂತೆ ಲಿಖಿತ ಮೂಲಕ ದೂರನ್ನ ಶುಕ್ರವಾರ ಮಧ್ಯಾಹ್ನ ಎರಡು ಮೂವತ್ತರ ಸಮಯಕ್ಕೆ ಹೋದರೆ ಕಚೇರಿಯಲ್ಲಿ ದೂರು ಸ್ವೀಕರಿಸಲು ಯಾವ ಅಧಿಕಾರಿಯೂ ಸಹ ಇರಲಿಲ್ಲ. ಕೂಡಲೇ ದೂರನ್ನ ನೀಡಲು ಹೋದ ವ್ಯಕ್ತಿ ಗ್ರಾಮ ಪಂಚಾಯಿತಿಯ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರವಾಣಿ ಮುಖಾಂತರ ಸಂಪರ್ಕಿಸಿದಾಗ ಅವರು ಉಡಾಫೆ ಉತ್ತರ ನೀಡಿದ ಕಾರಣ ಖಾಲಿ ಇರುವ ಗ್ರಾಮ ಪಂಚಾಯಿತಿಯ ಕಚೇರಿಯ ವಿಡಿಯೋ ಚಿತ್ರೀಕರಣ ಮಾಡಿ ಮಾಧ್ಯಮದವರಿಗೆ ಕಳುಹಿಸಿಕೊಟ್ಟಿದ್ದಲ್ಲದೆ ಇದರ ಬಗ್ಗೆ ದೂರವಾಣಿ ಮುಖಾಂತರ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗೆ ದೂರು ನೀಡಿದ್ದಾರೆ. ಈ ಕುರಿತು ಮಾಧ್ಯಮದವರು ಅಧಿಕಾರಿಗಳಿಗೆ ಸಂಪರ್ಕಿಸಿದಾಗ ಅವರಿಂದ ಬಂದ ಉತ್ತರವೇನೆಂದರೆ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಜೆ ಪಡೆದಿದ್ದು, ನಾವು ಕಂದಾಯ ವಸೂಲಿ ಮಾಡಲು ಗ್ರಾಮಗಳಿಗೆ ಹೋಗಿದ್ದು, ಪಂಚಾಯಿತಿಯಲ್ಲಿ ವಾಟರ್ ಮ್ಯಾನ್ ಒಬ್ಬರನ್ನ ಬಿಟ್ಟು ಹೋಗಿದ್ದೇವೆ ಎಂದು ಹೇಳಿದ್ದಾರೆ. ಸದರಿ ಗ್ರಾಮದ ವ್ಯಕ್ತಿ ಒಬ್ಬರು ತಮ್ಮ ಹೆಸರು ಹೇಳಲು ಬಯಸಿದ ಆರೋಪಿಸಿದ್ದಾರೆ ಎಂದು ವಾಟರ್ ಮ್ಯಾನ್ಗೆ ದೂರು ಅರ್ಜಿ ಸ್ವೀಕರಿಸುವ ಅಧಿಕಾರವಿಲ್ಲ ಹಾಗೂ ಅರ್ಜಿಗೆ ಮೊಹರು ಸಹ ಹಾಕಿಕೊಡುವ ಅಧಿಕಾರವಿಲ್ಲವೆಂದು ದೂರಿದ್ದಾರೆ. ಮುರುಗಮಲ್ಲ ಅಸ್ಲಾಂ ಪಾಷಾ, Nandi TV.